ಮದುವೆ ಮಾಡಿಕೊಳ್ಳಲು ಒಪ್ಪದ ಮಗ, ಮಗನ ಮದುವೆಗಾಗಿ ತಂದೆ ತಾಯಿ ಆತ್ಮಹತ್ಯೆದ ಬೆದರಿಕೆ. ಶಾರದಾ ಮತ್ತು ರಾಮಪ್ಪ ದಂಪತಿಗಳಿಗೆ ಒಬ್ಬನೇ ಮಗನಿದ್ದನು. ಅವನು ಸುರೇಶ. ಅವನು ಒಳ್ಳೆಯ ನೌಕರಿಯಲ್ಲಿ ಕೆಲಸವನ್ನು ಗಿಟ್ಟಿಸಿಕೊಂಡು ತನ್ನ ಜೀವನವನ್ನು ನಡೆಸಿಕೊಂಡು ಹೋಗುತ್ತಿದ್ದನು. ಮಗ ಮದುವೆ ವಯಸ್ಸಿಗೆ ಬಂದ ಕಾರಣ ಶಾರದಮ್ಮ ಮತ್ತು ರಾಮಪ್ಪ ಮಗನಿಗೆ ಮದುವೆ ಮಾಡಲು ತಯಾರಿ ನಡೆಸುತ್ತಿದ್ದರು. ಮಗನ ಮುಂದೆ ಮದುವೆ ಪ್ರಸ್ತಾಪ ಮಾಡಿದರೆ ಸಾಕು, ಸುರೇಶ ನನಗೆ ಮದುವೆಯಾಗಲು ಇಷ್ಟವಿಲ್ಲ. ನೀವೇನಾದರೂ ನನಗೆ ಬಲವಂತವಾಗಿ ಮದುವೆ ಮಾಡಿದರೆ ನಾನು ಈ ಮನೆಯಲ್ಲಿ ಒಂದು ಕ್ಷಣವೂ ಕೂಡ ಇರುವುದಿಲ್ಲವೆಂದು ತನ್ನ ತಂದೆ ತಾಯಿಗೆ ಕಠೋರವಾಗಿ ಮಾತನಾಡಿದನು. ಆ ಮಾತನ್ನು ಕೇಳಿದ ಶಾರದಾ ಮತ್ತು ರಾಮಪ್ಪ ದಂಪತಿಗಳಿಗೆ ನನ್ನ ಮಗ ಏಕೆ ಮದುವೆ ಎಂದರೆ ಬೇಡ ಎನ್ನುತ್ತಿದ್ದಾನೆ, ಅವನ ಮನಸ್ಸಿನಲ್ಲಿ ಯಾರಾದರೂ ಬೇರೆ ಹುಡುಗಿ ಇರುವುದೇ ಅಥವಾ ಮದುವೆನೇ ಇಷ್ಟವಿಲ್ಲವೋ ಯಾವುದು ಅರ್ಥವಾಗುತ್ತಿಲ್ಲ, ಏನು ಮಾಡುವುದು ದಿಕ್ಕು ತೋಚುತ್ತಿಲ್ಲವೆಂದು ಚಿಂತೆ ಮಾಡತೊಡಗಿದರು. ಹೀಗೆ ಚಿಂತೆ ಮಾಡುತ್ತಿರುವಾಗ ಅವನ ಪ್ರಾಣ ಸ್ನೇಹಿತನಾದ ರಾಜೇಶ ಸುರೇಶನ ಮನೆಗೆ ಬಂದ. ಆಗ ರಾಜೇಶನನ್ನು ನೋಡಿದ ಶಾರದಾ ಮತ್ತು ರಾಮಪ್ಪ ದಂಪತಿಗಳು ರಾಜೇಶನನ್ನು ತಮ್ಮ ಬಳಿ ಕರೆದು ಸೂಕ್ಷ್ಮ ರೀತಿಯಲ್ಲಿ. ಏಕೆ ರಾಜೇಶ, ನನ್ನ ಮಗನಾದ ಸುರೇಶ ಮದುವೆ ಎಂದರೆ ಬೇಡ ಎನ್ನುತ್ತಿದ್ದಾನೆ? ನೀನು ಅವನು ಚಿಕ್ಕ ವಯಸ್ಸಿನಿಂದಲೂ ಪ್ರಾಣ ಸ್ನೇಹಿತರು. ನಿನಗೇನಾದರೂ ಹೇಳಿರಬಹುದು. ಅವನಿಗೆ ಮದುವೆ ಎಂದರೆ ಏಕೆ ಇಷ್ಟವಿಲ್ಲ? ನಮ್ಮ ಬಳಿ ಹೇಳು. ಅವನೇನಾದರೂ ಬೇರೆ ಹುಡುಗಿಯನ್ನು ಪ್ರೀತಿ ಮಾಡುತ್ತಿರುವನೋ ಹೇಳು, ನಾವು ಅವನು ಪ್ರೀತಿ ಮಾಡುತ್ತಿರುವ ಹುಡುಗಿಯ ಜೋಡಿ ಮದುವೆ ಮಾಡುತ್ತೇವೆ ಎಂದು ಹೇಳಿದರು. ನಮಗೆ ಇರುವುದು ಇವನೊಬ್ಬನೇ ಮಗ. ಅವನು ಮದುವೆಯಾಗಿ ತನ್ನ ಹೆಂಡತಿ ಮತ್ತು ಮಕ್ಕಳೊಂದಿಗೆ ಸುಖವಾಗಿ ಜೀವನ ಮಾಡುವುದನ್ನು ನೋಡಬೇಕೆಂಬ ಆಸೆ ನಮ್ಮಲ್ಲಿದೆ. ದಯವಿಟ್ಟು ತಿಳಿಯಿಸು ರಾಜೇಶ ಎಂದು ಕಳಕಳಿಯಿಂದ ಗಂಡ ಹೆಂಡತಿ ಕೇಳಿಕೊಂಡರು. ಆಗ ರಾಜೇಶ ಇಲ್ಲ ಅಂಕಲ್, ಅವನು ಯಾವ ಹುಡುಗಿಯನ್ನು ಪ್ರೀತಿ ಮಾಡುತ್ತಿಲ್ಲ. ಅವನಿಗೆ ಮದುವೆ ಎಂದರೆ ಬೇಡ ಎನ್ನುತ್ತಿದ್ದಾನೆ. ಏಕೆಂದರೆ ಕೇಳಿದರೆ ಅವನು ನಮ್ಮ ಅಪ್ಪ ಅಮ್ಮ ನನ್ನನ್ನು ಕಷ್ಟಪಟ್ಟು ಬೆಳೆಸಿದ್ದಾರೆ. ನಾಳೆ ನನ್ನ ಹೆಂಡತಿ ನನ್ನ ತಂದೆ ತಾಯಿಯಿಂದ ನನ್ನನ್ನು ದೂರ ಮಾಡಿ ಬಿಡುತ್ತಾರೆ ಎಂಬ ಆಲೋಚನೆ ಅವನಿಗಿದೆ. ಹಾಗಾಗಿ ಅವನು ಜೀವನದಲ್ಲಿಯೇ ಮದುವೆಯಾಗುವುದಿಲ್ಲವೆಂದು ಹೇಳುತ್ತಿದ್ದನು ಅಷ್ಟೇ, ಮತ್ತೇನಿಲ್ಲವೆಂದು ಹೇಳಿದನು. ಈ ಮಾತುಗಳನ್ನು ಕೇಳಿಸಿಕೊಂಡಂತಹ ಶಾರದಾ ಮತ್ತು ರಾಮಪ್ಪನಿಗೆ ಒಂದು ಕ್ಷಣ ತಮ್ಮ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು. ನಮ್ಮ ಮಗ ನಮ್ಮ ಬಗ್ಗೆ ಎಷ್ಟು ಆಲೋಚನೆ ಮಾಡಿದ್ದಾನೆ. ಇಂತಹ ಮಗನಿಗೆ ನಾವು ಮದುವೆ ಮಾಡದೇ ಇದ್ದರೆ ಹೇಗೆ? ನಾವು ಸರಿಯಾದ ರೀತಿಯಲ್ಲಿ ಸೊಸೆಯನ್ನು ಹುಡುಕಿ ಅವನಿಗೆ ಇಷ್ಟ ಆಗುವ ರೀತಿ ಮತ್ತು ನಮಗೂ ಕೂಡ ಇಷ್ಟ ಆಗುವ ರೀತಿಯಲ್ಲಿಯೇ. ರೀತಿಯಲ್ಲಿ ನಾವು ಹೆಣ್ಣನ್ನು ಹುಡುಕಿ ಮದುವೆ ಮಾಡುತ್ತೇವೆ. ಅವನನ್ನು ಹೇಗಾದರೂ ಮಾಡಿ ಮದುವೆಗೆ ಒಪ್ಪಿಸು ಎಂದು ರಾಜೇಶನಲ್ಲಿ ಕಳಕಳಿಯಿಂದ ಕೇಳಿಕೊಂಡರು. ಆಗ ರಾಜೇಶ ನಾನು ಆದಷ್ಟು ಪ್ರಯತ್ನ ಪಡುತ್ತೇನೆ ಎಂದು ಹೇಳಿ ಹೊರಟು ಹೋದನು. ಶಾರದಾ ಮತ್ತು ರಾಮಪ್ಪ ದಂಪತಿಗಳು ಚಿಂತೆ ಮಾಡುತ್ತಾ ಕುಳಿತಿರುವ ಸಮಯದಲ್ಲಿ ತನ್ನ ಮಗನಾದ ಸುರೇಶ ಮನೆಗೆ ಬಂದು ಏಕೆ ಸಪ್ಪಗಿದ್ದೀರಿ ಎಂದು ತನ್ನ ಅಪ್ಪ ಅಮ್ಮನನ್ನು ಕೇಳಿದ. ಆಗ ರಾಮಪ್ಪ ಮತ್ತು ಶಾರದಮ್ಮ.
ನೀನು ಮದುವೆಯಾಗದಿದ್ದರೆ ನಾವು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂದು ಹೆದರಿಸಿ ಮಗನಿಗೆ ಏನೋ ಒಂದು ಹೇಳಿ ಬಲವಂತದಿಂದ ಮದುವೆಯನ್ನು ಮಾಡಿದರು. ಸುರೇಶ ಮದುವೆಯೇನೋ ಆದ. ಆದರೆ ಅವನಿಗೆ ತನ್ನ ತಂದೆ ತಾಯಿಯಿಂದ ಎಲ್ಲಿ ದೂರ ಮಾಡಿಬಿಡುತ್ತಾಳೋ ನನ್ನ ಹೆಂಡತಿ ಎಂಬ ಚಿಂತೆ ಇತ್ತು. ಆದರೆ ಬಂದಂಥ ಹೆಂಡತಿ ತುಂಬ ಒಳ್ಳೆಯವಳು. ಅವಳು ಅತ್ತೆ ಮಾವನಿಗೆ ಸೊಸೆಯಾಗದೆ ಮಗಳ ರೀತಿ, ಗಂಡನಿಗೆ ಒಳ್ಳೆಯ ಹೆಂಡತಿ ಕೂಡ. ಹಾಗೆ ಜೀವನವನ್ನು ನಡೆಸುತ್ತಿದ್ದಳು. ಇದನ್ನು ಕಂಡಂಥ ಸುರೇಶನಿಗೆ ತುಂಬ ಸಂತೋಷವಾಯಿತು. ಆ ಸುರೇಶನ ತಂದೆ ತಾಯಿಗಳು ಹೇಳಿದರು, ಎಲ್ಲ ಸೊಸೆಯಂದಿರು ಒಂದೇ ರೀತಿ ಇರುವುದಿಲ್ಲ ಮಗ, ಹೊಂದಿಕೊಂಡು ಹೋಗುವುದು ಜೀವನ. ಸೊಸೆ ಅತ್ತೆಯನ್ನು ತಾಯಿ ರೀತಿ ಕಾಣಬೇಕು, ಅತ್ತೆ ಸೊಸೆಯನ್ನು ಮಗಳ ರೀತಿ ಕಾಣಬೇಕು. ಆಗ ಮಾತ್ರ ಸಂಸಾರ ಸುಖವಾಗಿರುತ್ತದೆ ಎಂದು ಹೇಳಿದರು. ಆಗ ಸುರೇಶನಲ್ಲಿ ಭಯ ಹೋಗಿ ಎಲ್ಲರೊಟ್ಟಿಗೆ ಸುಖವಾಗಿ ಜೀವನ ನಡೆಸಿದ. ಈ ಕತೆ ನಿಮಗೇನಾದರೂ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.